ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರಸಭೆ ವ್ಯಾಪ್ತಿಯಲ್ಲಿ ಶ್ವಾನ ಪಡೆಯ ಹಾವಳಿ ದಿನೇ ದಿನೇ ಹೆಚ್ಚಾಗುತ್ತಿದೆ. ಯಾವ ಏರಿಯಾದಲ್ಲಿ ಅದು ಯಾವ ಗಲ್ಲಿಯಿಂದ ನಾಯಿ ಅಟ್ಯಾಕ್ ಮಾಡುತ್ತೋ ಅಂತ ಜನರು ಆತಂಕದಲ್ಲೇ ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ. ನಗರಸಭೆ ವ್ಯಾಪ್ತಿಯ ಶ್ವಾನ ಸಂಕಷ್ಟದ ಬಗ್ಗೆ ಸುದ್ದಿಮನೆ ಡಿಜಿಟಲ್ ಮೀಡಿಯಾ ತಂಡ ಕಾರ್ಯಾಚರಣೆ ನಡೆಸಿದ್ದು, ನಗರದಲ್ಲಿ ಬೀದಿ ನಾಯಿಗಳ ಗ್ಯಾಂಗ್ ಸೆರೆಯಾಗಿದೆ. ಅಶೋಕ ರಸ್ತೆ, ಬಿಎಚ್ ರಸ್ತೆ, ನೆಹರು ನಗರ, ಎಸ್ಎನ್ ನಗರ, ಜೆಪಿ ನಗರ, ಎಲ್ಐಸಿ ಕಚೇರಿ ಎದುರು ಸೇರಿದಂತೆ ಸುತ್ತಮುತ್ತ ಗಲ್ಲಿ ಗಲ್ಲಿಯಲ್ಲೂ ನಾಯಿ ಗ್ಯಾಂಗ್ ಬೀಡು ಬಿಟ್ಟಿದೆ. ಬೆಳಗ್ಗೆಲ್ಲ ಸೈಲೆಂಟ್ ಆಗಿರುವ ಈ ಗ್ಯಾಂಗ್ ರಾತ್ರಿಯಾದರೆ ವಾಹನ ಸವಾರರ, ಪಾದಚಾರಿಗಳಿಗೆ ಭಯ ಹುಟ್ಟಿಸುತ್ತವೆ. ಈ ಬೀದಿ ನಾಯಿಗಳು ಯಾವ ಕ್ಷಣದಲ್ಲಿ ಹೇಗೆ ವರ್ತಿಸುತ್ತದೆ ತಿಳಿಯದೆ ಜನರು ಹೈರಾಣಾಗಿಬಿಟ್ಟಿದ್ದಾರೆ. ನಗರಸಭೆ ವ್ಯಾಪ್ತಿಯ ಜನರಿಗೆ ಶ್ವಾನಗಳ ಕಾಟದಿಂದ ಸಂಕಷ್ಟ ಶುರುವಾಗಿದ್ದು, ನಿತ್ಯ ನಾಯಿಗಳ ಕಣ್ಣು ತಪ್ಪಿಸಿ ಓಡಾಡುವ ಸ್ಥಿತಿ ಎದುರಾಗಿದೆ. ಸಾಗರ ನಗರಸಭೆ ಇನ್ನಾದರೂ ನಾಯಿಗಳ ಕಾಟಕ್ಕೆ ಬ್ರೇಕ್ ಹಾಕಬೇಕಾಗಿದೆ. ಜಮೀಲ್ ಸಾಗರ್, ಸುದ್ದಿಮನೆ.